ಕೆಟ್ಟದ್ದು ಕೂಡ ಒಳ್ಳೇದ್ರ ಜೊತೆ ಬೆಳೀತಾ ಇರ್ತದೆ. ಒಬ್ಬ ಮನುಷ್ಯನು ತನ್ನ ಹೊಲದಲ್ಲಿ ಆ ಗೋಧಿ ಒಳ್ಳೆ ಬೀಜವನ್ನ ಬಿತ್ತುಕೊ ಬಿತ್ತಿದ್ನಂತೆ. ಆದ್ರೆ ಆ ಮನುಷ್ಯ ನಿದ್ದೆ ಮಾಡುವ ಕಾಲದಲ್ಲಿ ವೈರಿ ಬಂದು ಗೋಧಿ ಜೊತೆ ಅಣಜಿ ಬಿತ್ತು ಹೋಗ್ಬಿಡ್ತಾನಂತೆ. ಗಮನಿಸ್ರಿ, ಎರಡು ಕೂಡ ಬೆಳೀತಾ ಇದೆ, ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಎರಡು ಬೆಳೀತಾ ಇದೆ. ಎಲ್ಲಿವರೆಗೆ? ಆ ಒಂದು ಸುಗ್ಗಿ ಕಾಲ ಬರಬೇಕು. ಅದಾದ್ಮೇಲೆ ಒಳ್ಳೇದನ್ನ ಕೂಡಿಸಿ ಗೋಡನ್ಗೆ ಹಾಕ್ತಾರೆ ಕೊಯ್ದು, ಆದ್ರೆ ಕೆಟ್ಟದನ್ನ ಅದನ್ನು ಸುಡೋದಕ್ಕೆ ಹಾಕ್ತಾರೆ ಅಂತಕ್ಕಂಥದ್ದು ಸತ್ಯವೇ ನಮಗೆ ಬೋಧನೆ ಮಾಡ್ತದೆ. ನಮ್ಮಲ್ಲಿ ಕೆಟ್ಟವರಾಗಿ ಕೆಟ್ಟ ಗುಣಗಳಿಂದ ನಾವು ಬೆಳೀತಾ ಇರ್ತೀವಿ, ಒಳ್ಳೆತನ ತೋರಿಸ್ತಾ ಇರ್ತೀವಿ. ಆದ್ರೆ ಒಳ್ಳೆತನವನ್ನ ಕೆಟ್ಟತನ ಹಾಳು ಮಾಡ್ತಿರ್ತದೆ. ಯಾಕಂದ್ರೆ ಮೊದಲು ಬಹಳ ಒಳ್ಳೆಯವರಾಗಿದ್ವಿ, ಚೆನ್ನಾಗಿ ಚರ್ಚಿಗೆ ಬರ್ತಾ ಇದ್ವಿ, ಚೆನ್ನಾಗಿ ಪ್ರೇಯರ್ ಮಾಡ್ತಾ ಇದ್ವಿ, ಇನ್ನೊಬ್ಬರನ್ನ ಒಳ್ಳೆ ರೀತಿಯಾಗಿ ಪ್ರೀತಿ ಮಾಡಿ ಆರೈಕೆ ತೋರಿಸ್ತಾ ಇದ್ವಿ. ದೇವರ ಆಲಯದ ಸೇವೆಗಾಗಿರ್ಲಿ, ದೇವರ ಒಂದು ಸನ್ನಿಧಿಗಾಗಿರ್ಲಿ, ಕಲ್ಮಶವಿಲ್ಲದೆ ಮುಂದೆ ಬಂದು ದೇವರಿಗೋಸ್ಕರವಾಗಿ ನಿಲ್ತಾ ಇದ್ವಿ ಅಲ್ವಾ. ಅನೇಕ ಸಾರಿ ದೇವರ ರಾಜ್ಯದ ಕೆಲಸವಾದ್ರೆ, ಆಲಯದ ಕೆಲಸವಾಗಿದ್ರೆ ಮುಂದೆ ಬಂದು ಕೈ ಚಾಚಿ ನಾನು ಸಹಾಯ ಮಾಡಿ ನಾನು ಮುಂದೆ ನಿಲ್ತೀನಿ ಅಂತ ತೀರ್ಮಾನದಿಂದ ಬರ್ತಾ ಇದ್ವಿ. ಆದ್ರೆ ಇವಾಗ ಕೆಟ್ಟತನ ಬಂದ್ಬಿಟ್ಟು ಒಳ್ಳೆಯತನ ಆಲೋಚನೆಗಳು ಒಂದೊಂದು ಒಂದೊಂದಾಗಿ ಕಿತ್ತು ಒಸಿತಾ ಇರ್ತದೆ. ನಮ್ ಲೈಫಲ್ಲಿ ನಾವು ಅಬ್ಸರ್ವ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಕೆಟ್ಟದ್ದು ಜಾಸ್ತಿ ಆಗುತ್ತೆ, ಒಳ್ಳೇದು ಕಡಿಮೆ ಆಗುತ್ತೆ. ಫೈನಲ್ ಆಗಿ ನಾವು ನೋಡುವಾಗ ನಮ್ಮ ಜೀವಿತ ದೇವರಿಂದ ದೂರವಾಗಿರ್ತದೆ. ದೇವರಿಗೆ ಹತ್ತಿರವಾಗಿರ್ಬೇಕಾದ್ರೆ ಒಳ್ಳೆಯವರಾಗಿರ್ಬೇಕು. ಒಳ್ಳೆಯವರಿಗೆ ದೇವರ ಹತ್ರ ಕಾಲ ಇದೆ. ಈ ಲೋಕದಲ್ಲಿ ಕಾಲ ಇಲ್ಲ ಅಂತ ಜನಗಳು ಹೇಳುವಂತ ಮಾತು ನೀವು ನಂಬೇಡ್ರಿ. ದೇವರ ಹತ್ರ ಒಳ್ಳೆಯವರಿಗೆ ಕಾಲ ಇದೆ, ಭಕ್ತಿವಂತರಿಗೆ ಕಾಲವಿದೆ. ಪರಲೋಕದಲ್ಲಿ ನಿಮ್ಮ ಹೆಸರುಗಳು ಒಳ್ಳೆಯವರಾಗಿ ಭಕ್ತಿವಂತರಾಗಿದ್ರೆ ಮಾತ್ರ ರೆಕಾರ್ಡ್ ಆಗ್ತಾ ಹೊರತು ಕೆಟ್ಟವರಾಗಿದ್ದು ಒಳ್ಳೆಯವನ ಎರಡು ಮಾಡ್ಕೊಂತ ನಾನಿದ್ರೆ ಏನು ಪ್ರಾಬ್ಲಮ್ ಅಂತಂದ್ರೆ ಪರಲೋಕದಲ್ಲಿ ನಮ್ಮ ನಿಮ್ಮ ಹೆಸರುಗಳು ಬರೆಯಲ್ಪಟ್ಟಿರುವುದಿಲ್ಲ ಪ್ರಿಯರಾದವರೇ, ಜೀವಬಾಧ್ಯರ ಪಟ್ಟಿಯಲ್ಲಿ. ನಮಗೆ ಬೇಕಾದದ್ದು ಒಳ್ಳೆತನ, ಒಳ್ಳೆ ಜೀವಿತ, ಕ್ರೈಸ್ತಿಯ ಜೀವಿತನೇ ಒಳ್ಳೆ ಜೀವಿತ, ದೇವರ ಮಕ್ಕಳಾಗಿರುವಂತ ಜೀವಿತ ಒಳ್ಳೆ ಜೀವಿತ, ಇನ್ನೊಬ್ಬರಿಗೆ ಹಿತವನ್ನು ಬಯಸುವಂತ ಜೀವಿತ, ಇನ್ನೊಬ್ಬರ ಕಷ್ಟದಲ್ಲಿದ್ರೆ ಕೈ ಚಾಚುವಂತ ಜೀವಿತ, ಇನ್ನೊಬ್ಬರಿಗೆ ನಷ್ಟವಾದ್ರೆ ಒಳ್ಳೇದಕ್ಕೋಸ್ಕರ ನಾವು ಅವ್ರಿಗೆ ಬೋಧನೆ ಮಾಡಿ at least we suggest them to do good and they will be better. ಅವ್ರು ಒಳ್ಳೆ ಸ್ಥಾನಮಾನ ಒಳ್ಳೆ ಜೀವಿತಕ್ಕೆ ಬರ್ತಾರೆ ಹೇಳುವುದೇ ಅಂತ ಜೀವಿತ ದೇವರು ನಮಗೆ ಕೊಟ್ಟಿದ್ದಾರೆ. ಒಳ್ಳೆತನದಲ್ಲೇ ನಾವು ಜೀವಿಸ್ಬೇಕು. ದೇವರು ನಮಗೆ ಜ್ಞಾನ ಕೊಟ್ಟಿದ್ದಾನೆ, ಹಾಗೆ ಕೊಡ್ತಾರೆ ಕೂಡ, ನಮ್ಮ ಕೆಲಸಗಳಿಗೆ ಅಭಿವೃದ್ಧಿ ಮಾಡ್ತಾರೆ. ಒಳ್ಳೆತನ ಅಂದ್ರೆ ಏನು? ದೇವರ ಜೊತೆ ಇದ್ದುಕೊಂಡು ದೇವರ ಸಜೆಷನ್, ದೇವರ ಆಲೋಚನೆ ಕೇಳಿಕೊಳ್ಳುವಂಥದ್ದು. ನನ್ ತೀರ್ಮಾನವಲ್ಲ, ದೇವರ ತೀರ್ಮಾನವಿದ್ದುಕೊಂಡು ಹೋದ್ರೆ ಒಳ್ಳೆತನದಲ್ಲಿ ನಾನು ಹೋಗ್ತೀನಿ. ದೇವರು ಕೆಟ್ಟ ದಾರಿಯಲ್ಲಿ ನಡೆಸೋದಿಲ್ಲ, ಒಳ್ಳೆ ದಾರಿಯಲ್ಲೇ ನಡೆಸ್ತಾನೆ. ಬೈಬಲ್ ಅಲ್ಲಿ ಹೇಳ್ತದೆ ನೋಡಿ ಸ್ಪಷ್ಟವಾಗಿ, ನಿಮ್ಮ ತಂದೆ ತಾಯಿಗಳು ನಿಮಗೆ ಬೇಕಾದದ್ದನ್ನ ಕೊಡ್ತಾರೆ. ಮೀನು ಕೇಳಿದ್ರೆ ಹಾವು ಕೊಡಲ್ಲ, ರೊಟ್ಟಿ ಕೇಳಿದ್ರೆ ಕಲ್ಲು ಕೊಡಲ್ಲ. ಹಾಗೆ ಅವರು ಕೆಟ್ಟವರಾದ ನಿಮ್ಮ ತಂದೆ ತಾಯಿಗಳು ಅಂತದ್ದು ನಿಮಗೆ ಮಾಡಬೇಕಾದ್ರೆ ಪರಲೋಕದಲ್ಲಿ ನಿಮ್ಮ ತಂದೆ ಇನ್ನೆಷ್ಟು ಒಳ್ಳೇದು ಮಾಡಬಹುದು ನಮಗೋಸ್ಕರ. ದೇವ್ರು ನಮಗೆ ಒಳ್ಳೇದನ್ನೇ ಮಾಡ್ತಾನೆ. ನಾವು ಒಳ್ಳೆಯವರಾಗಿರ್ಬೇಕು, ಇನ್ನೊಬ್ರಿಗೆ ಒಳ್ಳೇದನ್ನ ಮಾಡ್ಬೇಕು ಅಂತಕ್ಕಂಥದ್ದು. ಆತ ನಮಗಿಟ್ಟಿರುವಂತದ್ದು ನಮ್ಮ ಕಣ್ಣು ಕಾಣ್ಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಊಹಿಸಲಿಲ್ಲ.
ಇಸ್ರಾಯೇಲ ಪ್ರಜೆಗಳು ದೇವರಿಗೆ ವಿರುದ್ಧವಾಗಿ ಗುಡುಗಿದ್ರು, ದೇವರಿಗೆ ವಿರುದ್ಧವಾಗಿ ಮಾತನಾಡಿದ್ರು, ಮೋಶೆಗೆ ವಿರುದ್ಧವಾಗಿ ಮಾತನಾಡಿದ್ರು, ಎಷ್ಟು ಸಾರಿ ತಪ್ಪು ಮಾಡಿದ್ರು. ದೇವರು ಬಹಳ ಒಳ್ಳೆಯವನಾಗಿದ್ದನು ಪ್ರಿಯರಾದವರೇ. ಅವರ ಕ್ಷಮಿಸಿದನು, ತಿರುಗಿ ನಡೆಸಿದನು. ದೇವರು ಕ್ಷಮಿಸಿದನು, ತಿರುಗಿ ನಡೆಸಿದನು. ದೇವರು ಇದೇ ರೀತಿಯಾಗಿ ಅವ್ರನ್ನ ನಡೆಸ್ಕೊಂಡು ಹೋಗ್ತಾ ಇದ್ದನು. ನಮ್ ಲೈಫಲ್ಲಿ ನಾವು ಅನೇಕ ಸಾರಿ ತಪ್ಪು ಮಾಡಿದ್ದು, ದೇವರು ತಿರುಗಿ ನಮ್ಮನ್ನು ನಿಲ್ಲಿಸಿದ್ದಾರೆ. ಕಾರಣವೇನಂದ್ರೆ ಇನ್ನು ಮೇಲಾದ್ರೂ ನೀವು ತಿರುಗಿ ಒಳ್ಳೆಯವರಾಗಿ ಬದಲಾವಣೆ ಆಗ್ತೀರಂತ ಹೇಳಿ ದೇವರ ಅವಕಾಶ ಕೊಡ್ತಾರೆ. ಒಂದೇ ಸಾರಿ ಜಡ್ಜ್ಮೆಂಟ್ ಮಾಡೋದಿಲ್ಲ ರೀ. ಕೆಲವು ಸಾರಿ ನಮ್ಗೆ ಯಾರು ತಪ್ಪು ಮಾಡಿದ್ರೆ ಅವ್ರು ನಾವು ಒಂದು ಸಾರಿ ಕೆಟ್ಟವರಂತ ತೀರ್ಮಾನ ಮಾಡಿದ್ರೆ ಅವ್ರ ಲೈಫ್ ಲಾಂಗ್ ಕೆಟ್ಟವರೇ ನಮ್ಗೆ. ಅವ್ರು ಮಾಡೋ ತಪ್ಪು ನಾವು ಕ್ಷಮಿಸ್ತೀವಿ, ಆದ್ರೆ ಆ ಮಚ್ಚೆ ಮಾತ್ರ ಮತ್ತೆ ಮತ್ತೆ ಗುರುಸ್ತೀವಿ. ನೀನ್ ತಪ್ಪು ಮಾಡಿದ್ಯಾ, ನೀನ್ ತಪ್ಪು ಮಾಡಿದ್ಯಾ ಅಂತ. ಇದು ಮನುಷ್ಯನ ಗುಣ, ದೇವರ ಗುಣ ಅದಲ್ರಿ. ನಾವು ಪಾಪಿಗಳಿದ್ದಾಗ ಪಾಪಿಗಳಾಗಿದ್ದಾಗಲೇ ಆತನು ಶಿಲ್ಬೆ ಮೇಲೆ ತನ್ನ ಪ್ರೀತಿಯನ್ನ ನಮಗೆ ತೋರಿಸಿದಾನ್ರಿ. ನಮ್ಮನ್ನು ಒಳ್ಳೆಯವರಾಗಿ ನಡೆಸಲಿಕ್ಕಾಗಿ, ಕೆಟ್ಟು ಹೋದಂತೆ ನಮ್ಮನ್ನ ಆತನು ಹುಡುಕಿ ರಕ್ಷಿಸಿ ನಮ್ಮನ್ನ ರಕ್ಷ ಒಂದು ಸೇವಿಂಗ್ ಲೈಫ್ ಅಲ್ಲಿ, ರಕ್ಷಣೆ ಲೈಫ್ ಅಲ್ಲಿ ಇಟ್ಟವ್ರೆ. ಒಳ್ಳೆಯವರಾಗಿ ಬದುಕಬೇಕಲ್ವಾ? ಯಾವುದನ್ನ ಸೇವಿಸ್ಕೋಬೇಕು ಒಳ್ಳೆಯವರು? ದೇವ್ರನ್ನ ಪ್ರಾರ್ಥನೆಗೆ ಒಳಗಾಗ್ಬೇಕು, ವಾಕ್ಯಕ್ಕೆ ಒಳಗಾಗಿರ್ಬೇಕು, ದೇವರನ್ನ ಆರಾಧನೆ ಮಾಡೋದಕ್ಕೆ ಮನಸ್ಸು ಕೊಡ್ಬೇಕು. ಇವತ್ತು ದೇವರ ಆಲಯದಲ್ಲಿ ಅನೇಕ ಒಳ್ಳೆಯವರು ಇರ್ತಾರೆ, ಕೆಟ್ಟ ಸ್ವಭಾವದವರು ಇರ್ತಾರೆ. ಈ ಒಳ್ಳೆಯವರು ಏನಕ್ಕೋಸ್ಕರ ಬರ್ತಿರ್ತಾರೆ ಅಂದ್ರೆ ಇವ್ಯಾಲ್ಯೂಯೇಷನ್ ಮಾಡಲ್ರಿ. ಸೇವಕರನ್ನ ಮೊದಲುಗೊಂಡು ಸಹ ಸಹೋದರನ ಸಹ ಸಹೋದರನ ಇವ್ಯಾಲ್ಯೂಯೇಟ್ ಮಾಡಲ್ಲ. ಇವ್ರ ಭಕ್ತಿ ಹಂಗೆ, ಇವ್ರು ಚಾಡಿ ಹೇಳ್ತಾರೆ, ಇವ್ರು ಹಿಂಗ್ ಮಾಡ್ತಾ ಇರ್ತಾರೆ, ಅವ್ರು ಆ ರೀತಿ ಮಾತಾಡ್ತಾರೆ, ಇವ್ರ ಪ್ರಸಂಗ ಮಾಡಕ್ ಬರೋದಿಲ್ಲ, ಅವ್ರು ಮತ್ತೊಂದು ರೀತಿ ಮಾಡ, ಈ ತರ ಮಾತಾಡೋದಿಲ್ಲ ಒಳ್ಳೆಯವರು. ಈ ಕೆಟ್ಟವ್ರು ಇರ್ತಾರಲ್ವಾ, ಈ ಕೆಟ್ಟವರು ಎಲ್ಲರಿಗೂ ಕೂಡ ಒಂದು ಅಡ್ಡಿ ಆಗ್ತಿರ್ತಾರೆ. ಒಬ್ಬ ಸಹೋದರು ನಮಗೆ ಎನ್ಕರೇಜ್ ಮಾಡಿದ್ರು ಅಥವಾ ಒಬ್ಬ ಸಹೋದರಿ ಸಹೋದರಿ ಮುಂದೆ ಇದ್ರು ಕೂಡ ಅವ್ರನ್ನ ಕ್ರಿಟಿಸೈಸ್ ಮಾಡ್ತಾರೆ. ವಾಕ್ಯ ಹೇಳುವಂತ ಸಂದೇಶರ ಮೊದಲುಗೊಂಡು ಯಾರೇ ಕೂಡ ಅವ್ರ ದೇವರ ಆಲಯದಲ್ಲಿರ್ಲಿ, ಅವ್ರು ಕ್ರಿಟಿಸೈಸ್ ಮಾಡ್ತಾರೆ. ಅವ್ರ ಪಾಸ್ಟ್ ಲೈಫ್ ತೆಗೆದುಕೊಂಡು ಬಂದು ಕ್ರಿಟಿಸೈಸ್ ಮಾಡಿ ಅವ್ರ ಬಗ್ಗೆ ಮಾತನಾಡುವುದು. ನಮ್ಮ ದೇವರು ನಮ್ಮ ಪಾಸ್ಟ್ ಯಾವತ್ತೂ ರೆಕಾರ್ಡ್ ಅಲ್ಲಿ ಇಡಲ್ರಿ. ಆಮೆನ್. ನಮ್ಮ ದೇವರು ನಮ್ಮ ಪಾಸ್ಟ್ ರೆಕಾರ್ಡ್ ಮಾಡಲ್ಲ. ನಮ್ಮ ಪಾಸ್ಟ್ ಅದು ವೇಸ್ಟ್ ಆಗಿದೆ. ಪ್ರೆಸೆಂಟ್ ಅನ್ನುವಂಥದ್ದು ಇನ್ಫಾರ್ಮೇಶನ್ ಆಗಿದೆ. ವೇಸ್ಟ್ ನಮಗೆ ಉಪಯೋಗ ಇಲ್ಲ. ಪ್ರೆಸೆಂಟ್ ನಾವು ಒಳ್ಳೆಯವರಾಗಿ ದೇವರ ಮಕ್ಕಳಾಗಿ ಬದುಕಿದೀವಿ, ಇನ್ಫಾರ್ಮೇಶನ್ ಇದೆ, ಫ್ಯೂಚರ್ ಅಲ್ಲಿ ಆಶೀರ್ವಾದ ಹೊಂದ್ಕೊಳ್ತೀವಿ ಅಂತ ಪ್ರೆಸೆಂಟ್ ಅಲ್ಲಿ ನಾವು ಕಲ್ತ್ಕೊಳ್ತೇವೆ. ಅದು ಇಂಪಾರ್ಟೆಂಟ್ ಆಗ್ಬೇಕು. ಇವತ್ತು ಯಾರ್ಯಾರ ಕುಟುಂಬದ ಬಗ್ಗೆ ಮಾತಾಡೋದು ಬೇಕಾಗಿಲ್ಲ. ದೇವರಾಲಯದಲ್ಲಿ ದೇವರ ಬಗ್ಗೆನೇ ಮಾತಾಡ್ಬೇಕು, ಇದು ಒಳ್ಳೆತನ. ದೇವರ ವಾಕ್ಯಗಳ ಬಗ್ಗೆ ನಾವು ಮನೆಗಳಲ್ಲಿ ಮಾತಾಡ್ತೀವ, ಒಳ್ಳೆತನ. ಕೆಲಸಕ್ಕೆ ಹೋದಾಗ ಸಹೋದರ ಸಹೋದರಿಯ ಮಧ್ಯದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ ದೇವರ ಸಂಬಂಧಪಟ್ಟ ಮಾತುಗಳು, ದೇವರ ಆಶೀರ್ವಾದಕ್ಕೆ ಅನುಗುಣವಾದಗಳು ಮಾತುಗಳು ಮಾತಾಡ್ತೀವ, ಒಳ್ಳೆಯವರಾಗಿರ್ತೇವೆ. ಏನ್ರಿ, ಎಲ್ಲೋದ್ರೂ ಕೂಡ ನಮ್ಮ ಒಳ್ಳೆತನ ನಮ್ಮ ಜೀವಿತದಿಂದ ಹೊರಗಡೆ ಹೋಗಬಾರ್ದು, ನಮ್ಮಲ್ಲೇ ಇರ್ಬೇಕು. ನಮ್ಮ ಕೆಲಸಗಳ ಅಭಿವೃದ್ಧಿ ಮಾಡುತ್ತಾನೆ ದೇವರು. ದಾವೀದನು ವಿವೇಕದಿಂದ ನಡೆದನು ಅಂತ ಬೈಬಲ್ ಅಲ್ಲಿ ಹೇಳುತ್ತದೆ. ಆ ಕೆಲಸವೆಲ್ಲ ಸಫಲ ಮಾಡಿದ್ರಂತ ದೇವರು. ಒಳ್ಳೆಯವನಾಗಿ ದೇವರ ಜೊತೆ ಇದ್ದಿದ್ದಕ್ಕೆ ಸಫಲತೆ ಆತನು ಹೊಂದಿಕೊಂಡ. Is not a living God. ದೇವರನ್ನೇ ಬಿಟ್ಟಿಲ್ಲ, ದೇವರ ಜೊತೆ ಇದ್ದಾನೆ.
ಅದಕ್ಕೆ ಒಳ್ಳೆಯವನಾಗಿದ್ದಾನೆ. ಇವತ್ತು ನೀನು ಬಯಸ್ತೀಯೋ ಇಲ್ಲೋ ಗೊತ್ತಿಲ್ಲ ಸಹೋದರಿಯ ಸಹೋದರನೇ, ದೇವರು ಬಯಸ್ತಾರೆ ನಿನ್ ಜೊತೆ ಆತನ ಇರ್ಬೇಕಂತ. ಆತನಿಗೊಂದು ಆಸೆ. ಹಲ್ಲೆಲೂಯ. ಆತನಿಗೊಂದು ಮನಸ್ಸಿದೆ, ನಿನ್ನನ್ನು ಒಳ್ಳೆಯವನಾಗಿ ಬದಲಾವಣೆ ಮಾಡಿ, ನಿನ್ನನ್ನು ಇದೇ ರೀತಿಯಲ್ಲಿ ಇಡಬಾರ್ದು, ನಿನ್ ಜೀವಿತ ಇದೇ ರೀತಿಯಲ್ಲಿ ಕೆಳಮಟ್ಟದಲ್ಲಿ ಇಡಬಾರ್ದು, ಉನ್ನತವಾದ ಜೀವಿತಕ್ಕೆ ಕೊಡ್ಬೇಕು, ಆಶೀರ್ವಾದ ಜೀವಿತಕ್ಕೆ ನಡೆಸ್ಕೊಡ್ಬೇಕಂತ ದೇವರಿಗೆ ಆಸೆ. ಮೀನುಗಾರರಾಗಿರುವಂತ ಆ ಒಂದು ಶಿಷ್ಯರನ್ನ ಮನುಷ್ಯರನ್ನು ಹಿಡಿಯುವಂತ ಬೆಸ್ತರಾಗಿ ಮಾಡಿದನು ಯೇಸು ಸ್ವಾಮಿ. ಅವ್ರಿಗೊಂದು ಅರ್ಥವನ್ನ ಕೊಡ್ತಾ ಇದೆ. ಈ ಲೋಕದಲ್ಲ, ಪರಲೋಕದಲ್ಲಿ ಕೂಡ ಹನ್ನೆರಡು ಸಿಂಹಾಸನಗಳ ಮೇಲೆ ಕೂತುಕೊಂಡು ಅವರುಗಳು ನ್ಯಾಯ ತೀರ್ಪು ಮಾಡುವಂತ ಅವಕಾಶ. ಭಕ್ತನ ಕೇಳ್ತಾನಲ್ಲ, ಎಲ್ಲ ಬಿಟ್ಟು ನಾನು ನಿನ್ನ ಹಿಂಬಾಲಿಸಿದ್ದೇವೆ ನಾವುಗಳು, ನಮಗೇನು ಸಿಗುತ್ತ ಅಂತ ಪೇತ್ರನು ಕೇಳುವಾಗ ಯೇಸು ಸ್ವಾಮಿ ಉತ್ತರ ಅದೇ. ಇವತ್ತು ನೀನು ಕೆಟ್ಟವನಾಗಿದ್ದಂತ ಕೆಟ್ಟತನ ಬಿಟ್ಟಿದೀಯಾ, ಕೆಟ್ಟ ವಿಚಾರಗಳನ್ನ ಬಿಟ್ಟಿದೀಯಾ, ಕೆಟ್ಟ ಸ್ನೇಹಿತರನ್ನ ಬಿಟ್ಟಿದೀಯಾ, ಕೆಟ್ಟ ಅಭ್ಯಾಸಗಳನ್ನ ಬಿಟ್ಟಿದೀಯಾ, ದೇವರ ಹತ್ರ ಬಂದಿದೀಯಾ, ನನಗೇನು ಅನ್ನುವಂತ ಪ್ರಶ್ನೆ ಅಥವಾ ಸಂಕೋಚ ಬೇಡ. ಉತ್ತಮವಾದ ಆಶೀರ್ವಾದ ಇಟ್ಟಿದ್ದಾರೆ ದೇವರು. ಆಮೆನ್. ನಿನಗೆ ಗೊತ್ತಿಲ್ಲ, ಆಶೀರ್ವಾದ ಖಂಡಿತವಾಗ್ಲೂ ಹೊಂದಿಕೊಳ್ತಿ. ಇವತ್ತು ಅಂದುಕೊಂಡಿರ್ಬೋದು ಹೀಗೆ ಇದೀನಲ್ಲ ಅಂತ, ಮುಂದೊಂದು ದಿನ ಇದೆ ಪ್ರತಿಯೊಬ್ಬರಿಗೂ ಕೂಡ. ಒಂದೊಂದು ದಿನ ದೇವರ ಅವರ ಜೀವಿತಕ್ಕೆ ಯಾವಾಗ ಕೊಡ್ಬೇಕು, ದೇವರ ಟೈಮಿಂಗ್ ಅದು, ದೇವರ ಪ್ಲಾನ್ ಅದು, ದೇವರ ಆಲೋಚನೆ ಅದು. ನಾವು ಒಳ್ಳೆಯವರಾಗಿ ಭಕ್ತಿ ಮಾಡ್ಕೊಂಡು ಹೋದ್ರೆ ಸಾಕು. ಕರ್ತನಲ್ಲಿ ಪ್ರಿಯ ದೇವ ಜನಗಳೇ, ನಿಮ್ಗೋಸ್ಕರ ನಾವು ಪ್ರೇಯರ್ ಮಾಡ್ತೇವೆ. ಭಕ್ತಿಯಲ್ಲಿ ಸಾಗ್ರಿ. ನಿಮ್ ಪ್ರಾರ್ಥನೆ ವಿಜ್ಞಾಪನೆಗಳೇನೇ ಇರಲಿ ನಮಗೆ ತಿಳಿಸ್ರಿ. ನಿಮಗೋಸ್ಕರವಾಗಿ ನಾವು ಪ್ರಾರ್ಥನೆಗಳನ್ನ ಮಾಡ್ತೇವೆ. ಪ್ರಾರ್ಥನೆ. ಪರಿಶುದ್ಧರಾದ ದೇವರ ಸ್ತೋತ್ರ. ಕೆಟ್ಟದನ್ನ ಬಿಟ್ಟು ಒಳ್ಳೆಯವರಾಗಿ ಜೀವಿಸಬೇಕಾದ್ರೆ ಇವತ್ತು ನಿಮ್ಮ ವಾಕ್ಯಗಳು ಕೇಳಿದೆವು. ಈ ವಾಕ್ಯಗಳು ನಮ್ಮ ಜೊತೆ ಇರಲಿ. ನಮ್ಮ ಜೀವಿತಗಳು ಕೂಡ ದೇವ ನಾವು ಬಲಪಡಿಸಿಕೊಂಡು ಭಕ್ತಿಯಲ್ಲಿ ಸಾಗುವಂತೆ, ಭಯದಲ್ಲಿ ಸಾಗುವಂತೆ ಸಹಾಯ ಮಾಡಿ. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೆನ್.